ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯಲ್ಲಿರುವ ಸರ್ಕಾರಿ ಆವರಣದಲ್ಲಿ ಹೆಬ್ಬಗೋಡಿ ಸರ್ಕಾರಿ ಮಾದರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘ ಸರ್ಕಾರಿ ಶಾಲೆ ಹೆಬ್ಬಗೋಡಿ ಇವರ ಸಹಯೋಗದಲ್ಲಿ ಶಾಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಇನ್ನು ಶಾಲಾ ಮಟ್ಟದ ವಾರ್ಷಿಕ ಕ್ರೀಡಾಕೂಟಕ್ಕೆ ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕ್ರೀಡಾಕೂಟದಲ್ಲಿ ಖೋಖೋ, ಕಬಡ್ಡಿ ಮತ್ತು ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರಾದ ಜಯರಾಮ್, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಕಾರ್ಯದರ್ಶಿ ಟಿ.ಲೋಕೇಶ್, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಸಿದ್ದಪ್ಪಾಜಿ, ಯುವ ನಾಯಕರಾದ ಹೆಬ್ಬಗೋಡಿ ಮುನಿರಾಜ್, ಹೋರಾಟಗಾರರಾದ ಕಬಡ್ಡಿ ಮಂಜು, ಮಂಜುನಾಥ್, ಅಂಕುಶ್ ಸ್ವಾಮೀಜಿಗಳು, ಮುಖ್ಯ ಶಿಕ್ಷಕ ಪದ್ಮಜ, ಸಿಆರ್ಪಿ ವಾಸು ದೇವಾಚಾರ್ಯ, ಹಳೆಯ ವಿದ್ಯಾರ್ಥಿಗಳ ಸಂಘದ ರಾಜು, ರಂಜಿತ್ ಕುಮಾರ್, ಮಂಜುನಾಥ್, ನವೀನ್, ಪವನ್, ವಸೀಂ, ಗುರು, ಯಶವಂತ್, ಭದ್ರಾ ಮತ್ತು ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದರು.
ಇದೀಗ ಮ್ಯಾಸ್ಕೋಟ್ ವರ್ಗದವರು ಅತಿಥಿಗಳಿಗೆ ವಂದನೆಗಳನ್ನ ಸಲ್ಲಿಸೋದಕ್ಕೆ ಬರ್ತಾ ಇದ್ದಾರೆ. ಸ್ಕೌಟ್ ಅಂಡ್ ಗೈಡ್ ಸ್ಕೌಟ್ ಹಾಗೂ ಗೈಡ್ ಮಕ್ಕಳ ವಂದನೆಗಳನ್ನ ಅತಿಥಿ ಮಾನ್ಯರು ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ಕೌಟ್ ಅಂಡ್ ಗೈಡ್ ಹಿಂದನ್ನ ಅನುಪಾಲಿಸ್ತಾ ಇದ್ದಾರೆ. ಯೆಲ್ಲೋ ಟೀಮ್, ಅರವಿಂದ್ ಕ್ಯಾಪ್ಟನ್ ಆಗಿ ಯೆಲ್ಲೋ ಹಾಗೂ ಕಿರಣ್ ಬೇಡಿ ಅವರು ಈ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಇವರು ಅತಿಥಿಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ವಂದನೆಗಳನ್ನ ಸ್ವೀಕರಿಸಬೇಕು ಅಂತ ಹೇಳಿ ಅತಿಥಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಯೆಲ್ಲೋ ಟೀಮ್ನ ಫಾಲೋ ಮಾಡ್ತಾ ಇದೆ ಗ್ರೀನ್ ಹೌಸ್. ನಯನ ಅವರು ಈ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಗ್ರೀನ್ ಹೌಸ್ನವರು ಅತಿಥಿಗಳಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಅತಿಥಿಗಳು ಅವರ ವಂದನೆಗಳನ್ನ ಸ್ವೀಕರಿಸಿ.
Incoming voice call from 1 minute 172. Incoming voice. Disconnected.
Green ತಂಡದ ಹಿಂದೆ ಅವರನ್ನ ಹಿಂಬಾಲಿಸ್ತಾ ಇರೋದು ಬ್ಲೂ ತಂಡ. ನೀಲಿ ತಂಡದ ನಾಯಕನಾಗಿ ಜೀತನ್ ಈ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ನೀಲಿ ತಂಡದ ವಂದನೆಗಳನ್ನ ಅತಿಥಿ ಮಾನ್ಯರು ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೀಲಿ ತಂಡವನ್ನ ಅನುಪಾಲಿಸ್ತಾ ಇರೋದು ಕೆಂಪು ತಂಡ. ಕೆಂಪು ತಂಡವನ್ನ ಆಕಾಶ್ ತಾಪವರು ಮುನ್ನಡೆಸ್ತಾ ಇದ್ದಾರೆ ಹಾಗೂ ಹುಡುಗಿಯರ ತಂಡದ ನಾಯಕಿಯಾಗಿ ಸಹನಾ ಈ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಈ ತಂಡದ ಕ್ಯಾಪ್ಟನ್ಗಳಿಗೆ ಅಭಿನಂದನೆಗಳು ಹಾಗೂ ಇವರ ವಂದನೆಗಳನ್ನ ಅತಿಥಿ ಮಾನ್ಯರು ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾರೆ. ಆದಂತಹ ಆಗಮಿಸಿರುವ ವೇದಿಕೆಯ ಮೇಲಿರುವ ಎಲ್ಲ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಕ್ರೀಡಾ ಜ್ಯೋತಿಯನ್ನ ಹತ್ತಿಸುವ ಪ್ರೀತಿಯಿಂದ ಬರಮಾಡ್ಕೊಳ್ಬೇಕು, ಅದನ್ನ ಸ್ವೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಶಾಲಾ ಮಟ್ಟದ ವಾರ್ಷಿಕ ಸ್ವೀಕರಿಸುತ್ತೇವೆ ಹಾಗೂ ಕ್ರೀಡೆಯ ವಾಚ ಮನಸ್ಸ.
ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ.
ಆದರೆ ನಮ್ಮ ಶಾಲೆ, ನಮ್ಮ ಕೊಡುಗೆ, ನಮ್ಮ ಹೆಮ್ಮೆ ಯಾವಾಗ ಇದು ಬರುತ್ತೆ ಅಂತ ಹೇಳಿದ್ರೆ, ನಾವು ಆ ಶಾಲೆಯಲ್ಲಿ ಕಲಿತು ಒಂದು ಉನ್ನತ ಸ್ಥಾನಕ್ಕೆ ಹೋದಾಗ ನಮ್ಮ ಶಾಲೆಯ ನಮಗೆ ನೆನಪಾಗುತ್ತೆ. ನಾನು ಹಲವಾರು ಸಲ ನಮ್ಮ ಊರಿನ ಕಡೆ ಹೋದಾಗ ನಾನು ಓದಿದ ಶಾಲೆಗಳಿಗೆ ಭೇಟಿ ಮಾಡಿ ನಮ್ಮ ಕೈಲಾದಂಥ ಸಹಾಯವನ್ನು ನಾವು ಈಗಲೂ ಮಾಡ್ತಾ ಇದ್ದೇವೆ. ಆ ಒಂದು ಕಲ್ಚರನ್ನು, ಆ ಒಂದು ನಿಜವಾಗ್ಲೂ ನನಗೆ ಹೆಮ್ಮೆ ಆಗುತ್ತೆ. ಹೆಬ್ಬಗೋಡಿ ಶಾಲೆಗೆ ನಾನು ಬರೋದಕ್ಕೆ. ನಾನು ರಿಪೋರ್ಟ್ ಮಾಡಿಕೊಂಡು ಇದುವರೆಗೆ 4 ತಿಂಗಳಾಗಿದೆ. ಸಿದ್ದಪ್ಪಾಜಿಯವರು ಮತ್ತು ಅವರ ತಂಡ ಪ್ರತಿನಿತ್ಯ ವಾರಕ್ಕೊಂದ್ಸಲ ಅಥವಾ 2 ಸಲ ಆಗಲಿ ಅವ್ರ ಶಾಲೆ ಬಗ್ಗೆ ಹಲವಾರು ಸಲ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿ ಲ್ಯಾಂಡ್ ವಿಷಯಗಳಾಗಿರ್ಬೋದು, ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಆಗ್ಬೋದು, ಬೇರೆ ಬೇರೆ ವಿಷಯಗಳಾಗ್ಬೋದು, ನಮ್ಮ ಶಾಲೆ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಇದೆಯಲ್ಲ, ಅದು ನಿಜವಾಗ್ಲೂ ಅತಿ ಮೆಚ್ಚುಗೆ ಕೊಡ್ತಕ್ಕಂಥ ವಿಷಯ. ನಾನು ನಿಮ್ಮ ಎಲ್ಲ ಈ ಹಳೆಯ ವಿದ್ಯಾರ್ಥಿಗಳ ಸಂಘಕ್ಕೆ ಇಲಾಖೆ ವತಿಯಿಂದ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ಒಂದು ಸರ್ಕಾರಿ ಶಾಲೆ ನಾವು ಮುಂದುವರಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ರೆ ಬರೀ ಸರ್ಕಾರದಿಂದ ಸಾಧ್ಯ ಇಲ್ಲ. ಏಕೆಂದರೆ ಸ್ಥಳೀಯ ಮುಖಂಡರು, ಸ್ಥಳೀಯವರು, ಪೋಷಕರು, ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸಹ ಕೈ ಜೋಡಿಸಿದಾಗ ನಾವು ಶಾಲೆಯನ್ನು ಒಂದು ಉತ್ತಮ ಮಟ್ಟಕ್ಕೆ ಬೆಳೆಸೋದಕ್ಕೆ ಸಾಧ್ಯವಾಗುತ್ತೆ. ಅಂಥ ಒಂದು ಕಾರ್ಯ ಈ ಹೆಬ್ಬಗೋಡಿ ಶಾಲೆಯಲ್ಲಿ ನಡೀತಾ ಇದೆ. ಇವತ್ತು ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಕ್ರೀಡೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ಹೆಮ್ಮೆಯ ವಿಷಯ. ಈ ಒಂದು ಕ್ರೀಡೆಯಲ್ಲಿ ತಾವೆಲ್ಲ ಓದು ತಗೊಂಡಿದ್ದೀರಾ. ನಾವು ಕ್ರೀಡೆಯ ಮನೋಭಾವನೆ ಏನು, ಆಟ ಅಲ್ಲಿ ಭಾಗವಹಿಸ್ತಕ್ಕಂಥದ್ದು ಮುಖ್ಯ. ಇಲ್ಲಿ ಸೋಲು ಗೆಲುವಿನ ಬೇರೆ ಇರೋದಿಲ್ಲ. ಪ್ರತಿಯೊಂದು ಮಕ್ಕಳು ಸಹ ಈ ಒಂದು ಆಕ್ಟಿವಿಟೀಸಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಅಂತಕ್ಕಂಥದ್ದು ಅವರ ಒಂದು ಆಟದ ಮೇಲೆ ನಿಂತಿರುತ್ತೆ. ಬಟ್ ಭಾಗವಹಿಸಿಕೆ ಇದೆಯಲ್ಲ, ಅದು ತುಂಬ ಮುಖ್ಯ. ಪ್ರತಿಯೊಂದು ಮಕ್ಕಳಲ್ಲೂ ಸಹ ನಾವು ಕ್ರೀಡಾ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಇವತ್ತು ಕ್ರೀಡಾ ಮಹೋತ್ಸವವನ್ನು ಆಚರಿಸಿದ್ದಾರೆ. ಅದು ಯಶಸ್ವಿಯಾಗಲಿ. ಇದು ಇನ್ನೂ ಉತ್ತಮ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಹೆಬ್ಬಗೋಡಿ ಶಾಲೆಯನ್ನು ರಾಜ್ಯ ಮಟ್ಟದಲ್ಲಿ ಒಂದು ಉತ್ತಮ ಶಾಲೆಯನ್ನಾಗಿ ಮಾಡೋದಕ್ಕೆ ತಾವೆಲ್ಲ ಕೈ ಜೋಡಿಸಿ ಶ್ರಮಿಸಿ, ಇದಕ್ಕೆ ನಾವು ಇಲಾಖೆಯಿಂದ ಎಲ್ಲ ರೀತಿಯಾದಂಥ ಸಹಕಾರವನ್ನು ಈ ಶಾಲೆಗೆ ನಾವು ನೀಡ್ತೇವೆ. ತಮಗೆಲ್ಲ ಗೊತ್ತಿದೆ, ಈ ಶಾಲೆಯನ್ನು ನಾವು ಬೆಂಗಳೂರು ಪಬ್ಲಿಕ್ ಶಾಲೆಯಾಗಿ ಆಯ್ಕೆ ಮಾಡಿದ್ದೇವೆ. ಬೆಂಗಳೂರು ಪಬ್ಲಿಕ್ ಶಾಲೆಯಾಗಿ ಸುಮಾರು 6 ಕೋಟಿ ಅನುದಾನದಲ್ಲಿ ಈಗ ನಿಮಗೆ ಕಟ್ಟಡ ನಿರ್ಮಾಣ ಆಗುತ್ತೆ. 6 ಕೋಟಿ ಅನುದಾನದಲ್ಲಿ ಕಟ್ಟಡ, ಮರಗಳು ಕಟ್ ಮಾಡಬೇಕು. ಮರಗಳ ಆಕ್ಷನ್ ಆಗೋದಕ್ಕೆ ಸ್ವಲ್ಪ ತೊಡಕಾಗಿದೆ, ಅದರಿಂದ ಕೆಲಸ ನಿಂತಿದೆ. ಅದು ಪ್ರಾರಂಭ ಆದರೆ ನಿಮಗೆ ಎಲ್ಲ ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ನಿಮ್ಮ ಶಾಲೆಗೆ ಒದಗಿಸಿಕೊಡ್ತಾರೆ. ಮತ್ತು ಇದು ಆನೇಕಲ್ ತಾಲೂಕಿಗೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಅನ್ನೋದು ಸರ್ಕಾರದ ಹಂತದಲ್ಲಿ ಇರೋದ್ರಿಂದ ಇದರ ಪ್ರಯೋಜನವನ್ನು ಎಲ್ಲ ಮಕ್ಕಳು ಪಡ್ಕೊಂಡು ಈ ಶಾಲೆಗೆ ಉತ್ತಮ ಹೆಸರನ್ನು ತನ್ನಿ. ಉದ್ದೇಶ ಒಂದೇ, ಇಷ್ಟೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಒಂದೇ. ನಾವು ಮೂಲ ಉದ್ದೇಶಗಳನ್ನು ಮರಿಬಾರ್ದು. ನಮ್ಮ ಶಾಲೆಗೆ ಸೇರಿರ್ತಕ್ಕಂಥ ಪ್ರತಿಯೊಂದು ಮಗುವೂ ಸಹ ಉತ್ತಮವಾದಂಥ ಕಲಿಕೆಯನ್ನು ಕಲಿಬೇಕು. ಪ್ರತಿಯೊಬ್ಬ ಮಗುವಿಗೂ ಸಹ ಕನಿಷ್ಠ ಒಂದು ಶಿಕ್ಷಣ ಗುಣಮಟ್ಟವನ್ನು ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಸೌಕರ್ಯಗಳನ್ನು ನಾವು ಕೊಡ್ತಾ ಇದ್ದೇವೆ. ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ತಾವು ಪಡೆದುಕೊಂಡು ಉತ್ತಮ ವಿದ್ಯಾಭ್ಯಾಸವನ್ನು ಈ ಶಾಲೆಯಿಂದ ಪಡೀರಿ. ಈ ಶಾಲೆಗೆ ದಾಖಲಾಗಿರ್ತಕ್ಕಂಥ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ. ಶಾಲೆಗೆ ಮತ್ತು ನಿಮ್ಮ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಉತ್ತಮ ಹೆಸರನ್ನು ತಂದು ನಿಮ್ಮೆಲ್ಲರ ಜೀವನ ಉಜ್ವಲಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ನನ್ನ ಇವತ್ತು ಈ ದಿನ ಈ ಒಂದು ಕ್ರೀಡಾ ಮಹೋತ್ಸವಕ್ಕೆ ಆಹ್ವಾನಿಸಿ ನನ್ನ ನಾಲ್ಕು ಮಾತುಗಳನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಹೆಬ್ಬಗೋಡಿ ಪ್ರಾಥಮಿಕ ಶಾಲೆಯಲ್ಲಿ ತುಂಬ ಗುಣಮಟ್ಟ ಇರೋಂಥ ಶಿಕ್ಷಕರಿರೋದ್ರಿಂದ ಅವ್ರಿಗೆ ಇವತ್ತು ಒಂದು ಮೊಮೆಂಟ್ಸ್ ಕೊಡೋಂಥ ದಿನ ಇವತ್ತು. ಅದನ್ನು ಆ ಕಾರ್ಯಕ್ರಮನ ನಮ್ಮ BO sir ನಡೆಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
Team leaders, team captains.
ಇದೀಗ.
Thank you so much, sir.
ವೈಟ್ ತಂಡದ ಒಂದು ತಂಡದ ಪತನ. ಗ್ರೀನ್ ತಂಡದ ಒಂದು ಪಾಯಿಂಟ್.
ಈಗ ಮೊದಲನೇ ಪಂದ್ಯ ಯೆಲ್ಲೋ ಮತ್ತೆ ರೆಡ್ ಟೀಮಿಂದ ಈಗ ತಂಡದ ಪರಿಚಯ ಆಗ್ತಾ ಇದೆ ಅತಿಥಿಗಳಿಂದ. ಎಲ್ಲ ಮತ್ತೆ ಈಗ ಖೋಖೋದಲ್ಲಿ ಮಿಂಚಿನ ಓಟವನ್ನು ಓಡ್ತಾ ಇದ್ದಾರೆ.
ಕಬಡ್ಡಿ ಕಬಡ್ಡಿ ಜೋರಾಗಿ ಹೇಳ್ಬೇಕಮ್ಮ. ಟೈಮ್ ಯಾರು ನೋಡ್ಕೊಂತ ಇದಾರೆ? ಪ್ರವೀಣ್ ಅವ್ರೆ, ಟೈಮ್ ಯಾರು ನೋಡ್ತಾರೆ? ಸೆಕೆಂಡ್ಸ್.
ಖೋಖೋ ಪಂದ್ಯದಲ್ಲಿ ಗ್ರೀನ್ ಮತ್ತೆ ರೆಡ್ ತಂಡ ಆಟವನ್ನು ಪ್ರಾರಂಭ ಮಾಡಲಿದೆ.
ಅಮ್ಮ, ಕಬಡ್ಡಿ ಜೋರಾಗಿ ಹೇಳಮ್ಮ.
ಫಸ್ಟ್ ಇನ್ನಿಂಗ್ಸ್ ಕಂಪ್ಲೀಟ್. ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀರಾ? ನಿಮ್ಗೊಂದು ಗಿಫ್ಟ್ ಕೊಡ್ತೀನಿ, ಓಕೆನಾ? ನೀವು ರೆಡಿನಾ? ನಿಮ್ಗೆ ಆಡೋಕೆ ಇಷ್ಟ ಇಲ್ವಾ? ನೀವು ಯಾವಾಗ ಆಡ್ತೀರಾ?
ವಸೀಂ, ಹಿಂದೆ ಹೋಗ ಸರ್.
ಹಾ, ಕಬಡ್ಡಿ ಆಡ್ತೀರಾ? ಯಾವ್ಯಾವ ಏನೇನು ಆಟ ಆಡ್ತೀರಾ? 5ರಿಂದ 7ನೇ ಕ್ಲಾಸು, ಕರೆಕ್ಟಾ? ನೀವು ಬೇಗ ಬೇಗ 5ನೇ ಕ್ಲಾಸ್ ಬರಬೇಕು. ಅದಕ್ಕಿಂತ ಮುಂಚೆ ಆಟ ಕಲ್ತ್ಕೊಬಿಡಿ. ಈಗ ಚೆನ್ನಾಗಿ ನೋಡಿ ಯಾರು ಯಾವ ರೀತಿ ಏನೇನು ಮಾಡ್ತಿದ್ದಾರೆ ಅಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಓಕೆನಾ? ಸರಿ ಸರಿ, ಕಪ್ ಕೊಡ್ಸೋಣ. ಟೀಚರ್ಸ್ ಎಲ್ಲ ಕ್ಲಾಸ್ ಮಾಡೋದು ಚೆನ್ನಾಗಿರುತ್ತೆ, ನನ್ಗಲ್ಲ ಇದು ಆಟಕ್ಕೆ. ಹಾ,
ಎರಡು ಆಡ್ತಿದ್ದಾರೆ, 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 ಆಡ್ತಿದ್ದಾರೆ.
ಓ ಸರಿ. ಈಗ ನೀವು ಆಟ ಆಡುವಂತ ಮಕ್ಕಳಲ್ಲ. ಓ.
ತುಂಬಾ ಖುಷಿ ಆಗ್ತೈತೆ ಸರ್ ಅವ್ರ ಎಂಟ್ರಿ.
ಹೆಬ್ಬಗೋಡಿ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯಲ್ಲಿ ಕ್ರೀಡಾ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ನಾವು ಹಳೇ ವಿದ್ಯಾರ್ಥಿಗಳ ಸಂಘಗಳನ್ನು ಸರ್ಕಾರದ ವತಿಯಿಂದ ನಾವು ಪ್ರೋತ್ಸಾಹಿಸ್ತಾ ಇದ್ದೇವೆ. ಎಲ್ಲಿ ಎಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಉತ್ತಮ ಸ್ಥಾನದಲ್ಲಿ, ಉತ್ತಮ ಇಲಾಖೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಶಾಲೆಗೆ ಅವರ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥದ್ದನ್ನು ಇಲಾಖೆ ಕೈಗೊಂಡಿದೆ. ಆ ನಿಟ್ಟಿನಲ್ಲಿ ಈ ಹೆಬ್ಬಗೋಡಿ ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಸಂಘಗಳನ್ನು ಸ್ಥಾಪನೆ ಮಾಡಿ ಹಲವಾರು ಮೂಲಭೂತ ಸೌಕರ್ಯಗಳ ಜೊತೆಗೆ ಶೈಕ್ಷಣಿಕವಾಗಿ ನಮಗೆ ಕೈ ಜೋಡಿಸಿ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ.
ಈ ಎಲ್ಲ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಸಿದ್ದಪ್ಪಾಜಿ ಮತ್ತು ಅವರ ಟೀಮ್ಗೆ ಇಲಾಖೆ ವತಿಯಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮ ಹೆಬ್ಬಗೋಡಿ ಶಾಲೆಯ ಶೈಕ್ಷಣಿಕ ಗುಣಮಟ್ಟವನ್ನು ಉತ್ತಮಪಡಿಸೋದಲ್ಲಿ ಹಳೆ ವಿದ್ಯಾರ್ಥಿಗಳು ಸಹಕಾರವನ್ನು ನೀಡಲಿ ಮತ್ತು ಸ್ಥಳೀಯ ಮುಖಂಡರು ಸಹ ಇದಕ್ಕೆ ಕೈ ಜೋಡಿಸಿ ನಮ್ಮ ಶಾಲೆಯ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ನೀಡಲಿ ಅಂತ ಹೇಳಿ ನಾನು ಇಲಾಖೆ ವತಿಯಿಂದ ಎಲ್ಲ ನನ್ನ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಮತ್ತು ನನ್ನ ಶಿಕ್ಷಕರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಕ್ರೀಡಾ ಮಹೋತ್ಸವವನ್ನು ಎಲ್ಲ ಹಂತದ ಮಕ್ಕಳಿಗೆ ಹಮ್ಮಿಕೊಂಡು ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳುಗಳಿಗೆ ಶುಭ ಹಾರೈಸ್ತೇನೆ. ಎಲ್ಲ ಮಕ್ಕಳುಗಳ ಭವಿಷ್ಯ ಉತ್ತಮವಾಗಿ ಒಂದು ಉತ್ತಮ ಮಟ್ಟಕ್ಕೆ ಏರಲಿ ಅಂತೇಳಿ ನಾನು ಈ ಸಲ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸೋದಕ್ಕೆ ಇಚ್ಛೆ ಪಡ್ತೇನೆ. Thank you.
Hebbagodi ನಗರಸಭೆಯಲ್ಲಿ ಹೆಬ್ಬಗೋಡಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಒಂದು ಈ ಕ್ರೀಡಾಕೂಟ ಏನು ಹೆಬ್ಬಗೋಡಿ ಈ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಒಂದು ಏರ್ಪಡಿಸಿದ್ದಾರೆ. ಭಾಳ ಖುಷಿಯಾಗಿದೆ. ಯಾಕಂದರೆ ನಾನು ಸಹ ಈ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿ. 1973-74 ನಾನು ಈ ಸ್ಕೂಲಲ್ಲಿ 7th pass ಮಾಡಿದವನು ನಾನು. ಈ ಶಾಲೆಗೆ ನಂದು ಸಹ ಕೊಡುಗೆ ಜಾಸ್ತಿ ಇದೆ. ನಾನು 73, 74ರಲ್ಲಿ ಸ್ಕೂಲ್ ಹೋದ್ಮೇಲೆ ನಾನು 81, 82 ಡಿಗ್ರಿ ಮಾಡಿ ಮತ್ತು ಇದೇ ಹೆಬ್ಬಗೋಡಿ ಪಂಚಾಯತಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷನಾದೆ. ಅಧ್ಯಕ್ಷದ ಆ ಸಮಯದಲ್ಲಿ ನಂದು ಭಾಳ ಕೊಡುಗೆ ಇದೆ. ಆ ಸಮಯದಲ್ಲಿ ಶಾಲಾ ಕೊಠಡಿಗಳು ಭಾಳ ಕಡಿಮೆ ಇತ್ತು. ಆ ಟೈಮಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಆ ವತಿಯಿಂದ ಶಾಲಾ ಕೊಠಡಿಗಳು ಕಟ್ಟಿಸಿದ್ವಿ. ಮತ್ತು ಅದೇ ಬೈಕಾನ್ ಸಂಸ್ಥೆಯಿಂದ ಶಾಲಾ ಕೊಠಡಿಗಳು ಕಟ್ಟಿಸಿದ್ದೀವಿ. ಅದೇ ರೀತಿ ಇಪ್ರೋ ಸಂಸ್ಥೆಯಿಂದ ಒಂದು ಕಂಪ್ಯೂಟರ್ ಸೆಂಟರ್ ಸಹ ಆ ಟೈಮಲ್ಲಿ ನಾವು ಓಪನ್ ಮಾಡಿಸಿದ್ದೀವಿ. ಇನ್ನೂ ಕೈಲಾಸ ಸೇವೆ ಮಾಡಬೇಕಂತ ಆಸೆ ಇದೆ. ಯಾಕೆಂದ್ರೆ ನಾವು ಈ ಶಾಲೆಯಲ್ಲಿ ಓದಿ ಈ ಮಟ್ಟದಲ್ಲಿ ರಾಜಕೀಯದಲ್ಲಿ ಮುಂದುವರೆದಿದ್ದೀವಿ ಅಂದರೆ ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಯಾಕಂದರೆ ಮನೆ ಮೊದಲು ಪಾಠಶಾಲೆ ಅಂತಾರೆ, ಅವಾಗ ಮೊದಲು ಪಾಠಶಾಲೆ ಮನೆಯಲ್ಲೇ ನಮಗೆ ಈ ಸ್ಕೂಲಲ್ಲೇ ಬಂದು ಆ ಆ ಕಲ್ತಿದ್ದು. ಯಾಕಂದರೆ ಆವಾಗ ಪರಿಸ್ಥಿತಿ ಮನೆಯಲ್ಲಿ ಯಾರೂ ಪಾಠ ಹೇಳ್ಕೊಡೋಲ್ಲ. ಈ ಶಾಲೆಯಲ್ಲಿ ಕಲ್ತಿದ್ದಕ್ಕೆ ಈ ಬಂದು ಈ ಮಟ್ಟದಲ್ಲಿ ನಾನು ಬೆಳೆದಿದ್ದ ಭಾಳ ಸಂತೋಷ, ಭಾಳ ಹೆಮ್ಮೆ ಆಗ್ತದೆ. ಈ ಒಂದು ಏನು ಈ ಹಳೆ ವಿದ್ಯಾರ್ಥಿಗಳೇನಿದ್ದಾರೋ ನಮ್ಮ ಸಿದ್ದಾಪೇಜಿಯವರು, ಮುನ್ರಾಜಿಯವರು ಈ ಭಾಳ ಶ್ರಮವಹಿಸಿ ಪ್ರತಿ ವರ್ಷವೂ ಶ್ರದ್ಧೆಯಿಂದ ಈ ಕೆಲಸಗಳು ಮಾಡ್ತಾಯಿದ್ದಾರೆ. ಅವರು ತುಂಬ ಧನ್ಯವಾದಗಳು ನಾನು ಈ ಸಮಯದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ.
ಹೆಬ್ಬಗೋಡಿಯ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ನಮ್ಮ ಹೆಬ್ಬಗೋಡಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ಶಾಲೆಯ ಹಳೆಯ ವಿದ್ಯಾರ್ಥಿ ಸಂಘದ ಎಲ್ಲ ನನ್ನ ಸ್ನೇಹಿತರು, ನಾನು ಕೂಡ ಈ ಶಾಲೆಯ ಹಳೆಯ ವಿದ್ಯಾರ್ಥಿ, ಹಾಗಾಗಿ ಸಿದ್ದಪ್ಪಾಜಿ ಆಗಿರ್ಬೋದು, ನಮ್ಮ ಮುನ್ರಾಜ್ ಆಗಿರ್ಬೋದು, ರಾಜ ಮತ್ತು ಇನ್ನೆಲ್ಲ ಸ್ನೇಹಿತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಯಾಕಂದರೆ ಎಲ್ಲರ ಕೈಯಲ್ಲೂ ಕೂಡ ಎಲ್ಲ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸರ್ಕಾರಿ ಶಾಲೆಗಳು ಇವತ್ತು ನಮ್ಮ ಭಾಗದಲ್ಲಿರ್ತಕ್ಕಂಥ ಅನೇಕ ಖಾಸಗಿ ಶಾಲೆಗಳಿಗೆ ಇವತ್ತು ಒಂದು ಒತ್ತನ್ನು ಕೊಡುವ ಮುಖಾಂತರ ನಾವು ಬದಲಾಗ್ತಾ ಇದ್ದೀವಿ. ಆದರೆ ಸರ್ಕಾರಿ ಶಾಲೆಗಳು ಇವತ್ತು ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಆಗಿರ್ಬೋದು, ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆಗಳಿರ್ಬೋದು, ಬೆಂಗಳೂರು ಪಬ್ಲಿಕ್ ಶಾಲೆಗಳನ್ನು ಆಯ್ಕೆ ಮಾಡಿ ಇವತ್ತು ನಮ್ಮ ಹೆಬ್ಬಗೋಡಿನ ಆಯ್ಕೆ ಮಾಡಿರ್ತಕ್ಕಂಥದ್ದು ಸರ್ಕಾರದ ನಿಟ್ಟಿನಲ್ಲಿ ಎಲ್ಲ ಶೂ, ಸಾಕ್ಸು ಎಲ್ಲವನ್ನು ಕೂಡ ಒದಗಿಸ್ತಾ ಇದ್ದಾರೆ. ಆ ರೀತಿ ಯಾವುದೇ ಖಾಸಗಿ ಶಾಲೆಯ ಮಕ್ಕಳಿಗೂ ನಾವು ಕಡಿಮೆ ಇಲ್ಲ ಅಂತೇಳಿ, ಅದೇ ರೀತಿ ನಮ್ಮ ಶಾಲೆ ಒಂದು ರಿಸಲ್ಟಲ್ಲಾಗಿರ್ಬೋದು, ನಮ್ಮ ಪ್ರೌಢಶಾಲೆ ಕೂಡ ಆಗಿರ್ಬೋದು, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ತನ್ನ ಜೀವನದಲ್ಲಿ ಒಂದು ಕಾಲಘಟ್ಟ ಇದು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ಏನು ಕ್ರೀಡೆಗಳಲ್ಲಿ ಭಾಗವಹಿಸ್ತಾರೆ, ಅದು ತಮ್ಮ ಬಹಳ ಒಂದು ಒಳ್ಳೆಯ ಸಮಯದಲ್ಲಿ ಸಾಕಷ್ಟು ಒಂದು ಉತ್ತೇಜನವನ್ನು ಕೊಡ್ತಾರೆ. ಹಾಗಾಗಿ ಸ್ಪೋರ್ಟ್ಸಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಸಾಂಕೇತಿಕವಾಗಿ ಎಲ್ಲರೂ ನಾವು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಆಗಿಲ್ಲ ಅಂದರೂ ಅಟ್ಲೀಸ್ಟು ನಾವು ಸ್ಕೂಲ್ ಮಟ್ಟದಲ್ಲಿ ಮಾಡಿದಾಗ ಎಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಆಗಬೇಕು. ನಮ್ಮ ಗ್ರೂಪ್ಗಳನ್ನು, ನಮ್ಮ ಸ್ನೇಹಿತರನ್ನು ನಾವು ಬೆಂಬಲಿಸಬೇಕಾಗ್ತದೆ. ಹಾಗಾಗಿ ಏನು ನನ್ನ ಸ್ನೇಹಿತರು ಇವತ್ತು ಮಾಡ್ತಾ ಇದ್ದಾರೆ, ಆ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು.
ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ನಾನು ಸಿದ್ದಪ್ಪಾಜಿ ಅಂತ. ನಮ್ಮ ಶಾಲೆ ಒಂದು 1933ರಿಂದ ಪ್ರಾಥಮಿಕ ಪಾಠಶಾಲೆ ಇದೆ. ಈಗ ಹೈಸ್ಕೂಲ್ ಬಂದ್ಬಿಟ್ಟು 25 ವರ್ಷ ಸಿಲ್ವರ್ ಜೂಬ್ಲಿ ಕಂಪ್ಲೀಟ್ ಮಾಡ್ತಾ ಇದೆ. ಅದೊಂದು ಒಂದು ಹೆಮ್ಮೆ ವಿಚಾರ. ನಮ್ಮ ಶಾಲೆಗೆ ಅನುದಾನ ಅನ್ನೋದು ತುಂಬ ಬರ್ತಿದೆ. ಹೊರಗಡೆ ಇದು ಇಂಡಸ್ಟ್ರಿ ಏರಿಯಾ ಇರೋದ್ರಿಂದ ಅನುದಾನ ಬರ್ತಿದೆ. ಅದಿಲ್ಲಿ ಇಲ್ಲಿಗೆ ಸರಿಯಾಗಿ ಉಪಯೋಗಿಸ್ಕೊಳ್ಳೋಕೆ ಆಗ್ತಿದೆ. ಅದ್ರ ಜೊತೆಗೆ ನಮ್ಮ ಟೀಚರ್ಸ್ ಯಾರಿದ್ದಾರೆ, ಮತ್ತೆ ಹೆಬ್ಬಗೋಡಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಾರೆ, ಮತ್ತು ಗ್ರಾಮಸ್ಥರು ಯಾರಿದ್ದಾರೆ, ಅವ್ರು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮ ಶಾಲೆಗೆ. ಎಕ್ಸಾಂಪಲ್ ಹೇಳ್ಬೋದು ಅಂದರೆ ಆಟೋ ಸ್ಟ್ಯಾಂಡ್ ಇರ್ಬೋದು, ಮತ್ತು ಇಲ್ಲಿ ಬೀದಿ ವ್ಯಾಪಾರಿಗಳಿಂದ ಆಗಿರ್ಬೋದು, ಮತ್ತು ಗ್ರಾಮಸ್ಥರಿಂದ ಆಗಿರ್ಬೋದು, ಮತ್ತು ಪೊಲೀಸ್ ಸ್ಟೇಷನಿಂದ ಆಗಿರ್ಬೋದು, ಮತ್ತು ಹಿರಿಯ ವಿದ್ಯಾರ್ಥಿಗಳು. ಈಗ ನಾವು ಏನು ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ನಮಗಿಂತ ಮುಂಚೆ ಓದೋರೆಲ್ಲ ಹಿರಿಯ ವಿದ್ಯಾರ್ಥಿಗಳು. ನಮಗೆ ಅವ್ರದ್ದು ಏನು ಫಾಲೋ ಮಾಡ್ತಿದ್ದಾರೆ ಅದನ್ನೇ ಫಾಲೋ ಮಾಡ್ಕೊಂಡು ನಾವು ಬರೋದ್ರಿಂದ ಅವ್ರದ್ದು ಏನು ಫಾಲೋವರ್ಸ್ ಆಗಿದ್ದೀವಿ, ಅದರಿಂದನೇ ಶಾಲೆ ತುಂಬ ಚೆನ್ನಾಗಿ ಬರ್ತಾ ಇರೋದು. ಈಗ ಎಕ್ಸಾಂಪಲ್ ಕಬಡ್ಡಿ ಮಂಜೂರ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಇದೆ ಶಾಲೆಗೆ. ಆಮೇಲೆ ಜಯರಾಮಣ್ಣ ಆಗಿರ್ಬೋದು, ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ BO sir ತುಂಬ ಸಪೋರ್ಟಿವ್ ಇರೋದ್ರಿಂದ ನಮ್ಮ ಶಾಲೆ ಇನ್ನೂ ತುಂಬ ಆಧುನಿಕ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದಕ್ಕೆ ತುಂಬ ಖುಷಿ ಇದೆ. ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳು. ಮತ್ತು ಈಗ ಆನ್ಯುವಲ್ ಸ್ಪೋರ್ಟ್ಸ್ ಏನಂತ ಮಾಡ್ತಿದ್ದಾರೆ, ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ಒಂದು ಗ್ರೂಪ್ ಇದೆ. ನಾವು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಸ್ಪೋರ್ಟ್ಸ್ ಟೀಮು ಮತ್ತು ಕಲ್ಚರ್ ಆಕ್ಟಿವಿಟೀಸ್ ಟೀಮು ಮತ್ತು ಡೆವಲಪ್ಮೆಂಟ್ ಟೀಮ್ ಅಂತ ಈ ಥರ ಮಾಡ್ಕೊಂಡಿದ್ದೀವಿ ಹಳೆ ವಿದ್ಯಾರ್ಥಿಗಳಿಂದ. ಇದರಲ್ಲಿ ಇವತ್ತು ಸ್ಪೋರ್ಟ್ಸ್ ಟೀಮಿಂದ ಈ ಅರೇಂಜ್ಮೆಂಟ್ಸ್ ಎಲ್ಲ ನಡೆದಿರೋದು. ಅವ್ರಿಗೆ ನಾನು ಹಳೆ ವಿದ್ಯಾರ್ಥಿಗಳಿಂದ ನಾನು ಧನ್ಯವಾದಗಳನ್ನ ತಲುಪಿಸ್ತಾ
ನನ್ನ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು, ಶುಭ ಕೋರ್ತೀನಿ. ಈ ಸ್ವಾಮಿಗಳು ಮಾಡ್ತಿರುವ ಈ ಕಾರ್ಯಕ್ರಮ ಏನನ್ನಿಸ್ತಿದೆ ಅಂದರೆ, ಎಲ್ಲ ಶಾಲೆಗಳಲ್ಲಿ ಎಲ್ಲ ಒಂದು ಏನಂತಾರೆ ಟೀಚರ್ಸ್ಗಳೆಲ್ಲ ಮಾಡ್ಲಿಕ್ಕಾಗೋದಿಲ್ಲ, ಎಲ್ಲ ಹಳೆಯ ಒಂದು ವಿದ್ಯಾರ್ಥಿಗಳೇ ಬಂದು ನೋಡೋಕ್ಕಾಗೋದು. ಯಾಕಂದರೆ ಆ ದಿನಗಳಿಂದ ಆ ಶಾಲೆನ ಇವಾಗಿರೋ ಏನು ಮಕ್ಕಳಿರ್ತಾರೆ ಇಷ್ಟು ಕಷ್ಟ ಅವರು ಪಟ್ಟಿರೋದಿಲ್ಲ. ಅಂದರೆ ಇವ್ರು ಪಟ್ಟಿರೋ ಅಷ್ಟು ಕಷ್ಟ ಆ ಮಕ್ಕಳಿಗೆ ಇರೋದಿಲ್ಲ. ಯಾಕಂದರೆ ಆಗಿನ ಅವ್ರು ಇವರೆಲ್ಲ ಇಲ್ಲಿ ಹಿಂದೆ ಇರೋ ಎಲ್ಲ ಸ್ವಾಮಿಗಳು ಹೇಗೆ ಅವರು ಶಾಲೆಯಲ್ಲಿದ್ದರೋ ಆಗ ಈ ರೀತಿಯಾಗಿ ನಂತರ ಪಠ್ಯಪುಸ್ತಕಗಳಾಗಲಿ, ಅನುಕೂಲಗಳಾಗಲಿ, ಏನೋ ಒಂದು ವ್ಯವಸ್ಥೆಗಳು ಸಿಗ್ತಾ ಇರಲಿಲ್ಲ. ಆದರೆ ಅದಿಲ್ಲದಿದ್ರೂ ಕೂಡ ಇವಾಗ ನಮ್ಮ ಶಾಲೆಗೆ ನಾವೊಂದು ಕೊಡಬೇಕು, ಒಂದು ಕೊಡುಗೆ ಆಗಬೇಕು ಅಂತ ಇಷ್ಟು ಮಾಡ್ತಿದ್ದಾರೆ ಅಂತಂದರೆ ಇದೆಲ್ಲ ಬಂದು ಅವರ ಪಡ್ತಿರುವ ಶ್ರಮ ಮತ್ತು ಅವರಿಗೆ ಶಾಲೆ ಮೇಲಿರೋ ಒಂದು ಪ್ರೀತಿ ಮತ್ತು ಅಭಿಮಾನ ಇದು ಶತಾಘಾತ ಉಳಿಲಿ. ಯಾಕಂದರೆ ಒಂದು ಮಕ್ಕಳ ಜೀವನಕ್ಕೆ ನಾವು ಬರೀ ಮಾರ್ಕ್ಸ್ ಕಡೆ ಒಂದು ಡೆಸ್ಟಿನೇಷನ್ ಮಾಡೋಕ್ಕಾಗೋದಿಲ್ಲ. ಅವರಿಗೆ ಏನು ಪಠ್ಯಪುಸ್ತಕ ಇರುತ್ತೆ, ಆ ಪಠ್ಯಪುಸ್ತಕದ ಈ ಥರ ಆಲನೆ ಪಾಲನೆ, ಆಟಗಳು, ಸ್ಪೋರ್ಟ್ಸ್ ಇರುತ್ತೆ. ಆ ಒಂದು ಸ್ಪೋರ್ಟ್ಸ್ ಅನ್ನೋದು ಒಂದು ಅವ್ರ ಕರಿಯರ್ ಅವ್ರು ನೋಡಿಬಿಟ್ರೆ ಅವರು ವಿದ್ಯಾರ್ಥಿನೂ ವಿದ್ಯಾಭ್ಯಾಸನೂ ಚೆನ್ನಾಗಿ ಆಗ್ತಾ ಇರುತ್ತೆ. ಅದೇ ರೀತಿಗೆ ಅವ್ರಿಗೆ ಒಂದು ಈ ಒಂದು ಸ್ಪೋರ್ಟ್ಸ್ ಏನು ಕರಿಯರ್ ಕೂಡ ಅವ್ರಿಗೆ ಬೆಳೀತಾ ಹೋಗುತ್ತೆ ಅನ್ನೋದೇ ನನ್ನ ಮಾತುಗಳು ಸರ್.
ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ, ಅದು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಮಾಡ್ತಾಯಿದ್ದೀರಿ. ಇದಕ್ಕೆಲ್ಲ ಸ್ಫೂರ್ತಿ ಯಾರಂದರೆ ನಮ್ಮ ಹಳೆ ವಿದ್ಯಾರ್ಥಿಗಳು, ನಮಗಿಂತ ಹಿರಿಯರು, ಅವ್ರ ಸಹ ಬೆಂಬಲದಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು. ಮತ್ತು ಶಿಕ್ಷಕರು ಒಂದಕ್ರದವರು, ಮತ್ತು ನಮ್ಮ ನಗರಸಭೆ ಆಯುಕ್ತರು ಆಗಲಿ, ಕೌನ್ಸಿಲರ್ಗಳಾಗಲಿ, ಎಲ್ಲರೂ ಸಪೋರ್ಟಿಂದ ನಾವು ಈ ಥರ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋದಕ್ಕೆ ಕಾರಣ ಆಯಿತು. ಇದಕ್ಕೆ ನಾನು ನನ್ನ ಎಲ್ಲ ಸ್ನೇಹಿತರಿಗೂ, ವಿದ್ಯಾರ್ಥಿಗಳಿಗೂ, ಶಿಕ್ಷಕರ ವೃಂದದವ್ರಿಗೂ ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ನಮ್ಮ ಸರ್ಕಾರಿ ಪ್ರೌಢಶಾಲೆ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಶಾಲಾ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ಈ ಶಾಲಾ ಕ್ರೀಡಾಕೂಟದಲ್ಲಿ ಎಲ್ಲ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಅವರು ಮೊದಲಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಕ್ರೀಡೆಯನ್ನು ಆಯೋಜನೆ ಮಾಡಲು ಒಂದು ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ಶಾಲೆ ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಲೇಬೇಕಂದ್ಬಿಟ್ಟು ಈ ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಶ್ರಮವನ್ನು ವಹಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನು ಅತಿ ಉನ್ನತ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಲು, ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ಅದು ಕಾರ್ಯಫಲ ಬರ್ತದೆ. ಹಾಗೆ ಇವತ್ತಿಗೆ ಆಗಮಿಸಿ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.